ನಮ್ಮ ಕೊಡಗಿಗೆ ಬಂದರು, ಕೊಡಗನ್ನ ನಮ್ಮ ಕಾವೇರಿ ಏನಿದೆಯಲ್ಲ ಕರ್ನಾಟಕದ ಪಾಲಿಗೆ ಇದೊಂಥರ ಕಾಮಧೇನು ಇದ್ದಾಗೆ. ಯಾಕಂದ್ರೆ ಕರ್ನಾಟಕದ ಪಾಲಿಗೆ ಕಾಮಧೇನುವಾಗಿರುವಂಥ ಬೆಂಗಳೂರು ಐವತ್ತೈದು ಐವತ್ತಾರು ಪರ್ಸೆಂಟ್ ರೆವಿನ್ಯೂ ಅಲ್ಲಿಂದ ಬರುತ್ತೆ. ಇವತ್ತು ಬೆಂಗಳೂರು ಉಸಿರಾಡ್ತಾ ಇದ್ರೆ ಕಾವೇರಿಯಿಂದ ಉಸಿರಾಡ್ತಾ ಇರುವಂಥದ್ದು. ಆ ಕಾವೇರಿಗೆ ಈ ಕಾವೇರಿ ಬ ಬಂದಾಗ ಉಕ್ಕಿ ಹರಿದಾಗ ಸಂತ್ರಸ್ತರಾಗೋರು ನಮ್ಮ ಕೊಡಗಿನ ಜನ. ಅವ್ರಿಗೆ ಏನು ಕೊಟ್ಟಿದ್ದೀರಿ ಸರ್? ಕಳೆದ ಎರಡು ವರ್ಷಗಳಲ್ಲಿ ನಮ್ಮ ಇಬ್ಬರು ಶಾಸಕರು ಏನೇನು ಅನುದಾನ ತಂದಿದ್ರಿ, ಐಟಮೈಸ್ ಡೀಟೇಲ್ ಕೊಡಿ, ಹೊಸದಾಗಿ ಒಂದು ಯೋಜನೆ ತಂದಿದ್ರಿ ಅಂತೇಳಿ. ನಮ್ಮ ಶಾಸಕರ ಬಗ್ಗೆ ನೀವು ಹಿಂದೆಲ್ಲ ಭಾಳ ಮಾತಾಡ್ತಾ ಇದ್ರಿ. ಇತ್ತೀಚೆಗೆ ಅಲ್ಲಿ ಭಾಗಮಂಡಲದಲ್ಲಿ ಫ್ಲೈಓವರ್ ಮಾಡಿಸಿದ್ದು ಬೋಪಯ್ಯನವರು, ಟ್ಯಾಪ್ ಕಟ್ ಮಾಡಿದ್ದು ಪೊನ್ನಣ್ಣ. ನಾವು ಮಾಡಿಸೋದು ನಾವು ಮಾಡಿಸಿದ್ವಿ, ಎಲ್ಲಪ್ಪ ನೀವು ಮಾಡಿಸಿದ್ರಿ? ಅನುದಾನ ಕೊಟ್ಟವ್ರು ಯಾರು? ಕಾಮಗಾರಿ ಆಗಿದ್ದೇನೋ? ಸತತವಾಗಿ ಎರಡು ಸಾವಿರದ ಹದಿನೆಂಟರಿಂದ ಕೊಡಗಿನಲ್ಲಿ ಫ್ಲಡ್ ಬರುವಂಥ ಸಿಚುವೇಶನ್ ಆಗಿದ್ರಿಂದಾಗೆ ಕಾಮಗಾರಿ ಸ್ವಲ್ಪ ವಿಳಂಬ ಆಯಿತು. ಆದರೆ ಫಂಡ್ ತಂದವ್ರು ಯಾರು? ಕನ್ಸ್ಟ್ರಕ್ಟ್ ಮಾಡಿಸಿದವ್ರು ಯಾರು? ಇವತ್ತು ಕೊಡಗಿನಲ್ಲಿರುವಂಥ ಡಿ ಸಿ ಆಫೀಸ್ ಕಚೇರಿಯನ್ನು ಕಟ್ಟಿದವ್ರು ಯಾರು? ಇಲ್ಲಿರುವಂಥ ಎಸ್ ಪಿ ಆಫೀಸಲ್ಲಿ ಕಟ್ಟಿಸಿದವ್ರು ಯಾರು? ಇಲ್ಲಿರುವಂಥ ಜಿಲ್ಲಾ ಪಂಚಾಯತ್ ಆಫೀಸ್ ಕಟ್ಟಿಸಿದವ್ರು ಯಾರು? ಕೊಡಗಿಗೆ ಯೂನಿವರ್ಸಿಟಿ ತಗೊಂಬಂದವ್ರು ಯಾರು? ಕೊಡಗಿಗೆ ಫಸ್ಟ್ ಯೂನಿವರ್ಸಿಟಿ ಬ್ರಾಂಚ್ ತಂದವ್ರು ಯಾರು? ಕೊಡಗಿಗೆ ಇಂಜಿನಿಯರಿಂಗ್ ಕಾಲೇಜ್ ತಂದವ್ರು ಯಾರು? ಕೊಡಗಿಗೆ ಮೆಡಿಕಲ್ ಕಾಲೇಜ್ ತಂದವ್ರು ಯಾರು? ಕೊಡಗಿಗೆ ಪಾಲಿಟೆಕ್ನಿಕ್ ಕಾಲೇಜ್ ತಂದವ್ರು ಯಾರು? ಕೊಡಗಿನ ಹಾಕಿ ಕಪ್ಗಳಿಗೆ ಸರ್ಕಾರದ ಅನುದಾನ ಕೊಡಿಸಿದವ್ರು ಯಾರು? ಅರೆಭಾಷೆ ಅಕಾಡೆಮಿ ಮಾಡಿದವ್ರು ಯಾರು? ಕೊಡವ ಅಭಿವೃದ್ಧಿ ನಿಗಮವನ್ನು ಮಾಡಿ ಹತ್ತು ಕೋಟಿ ದುಡ್ಡು ಕೊಡಿಸಿದವ್ರು ಯಾರು? ಅಷ್ಟು ಮಾತ್ರ ಅಲ್ಲ, ಇವತ್ತು ನೀವು ಮೆಡಿಕಲ್ ಕೌನ್ಸಿಲ್ ಬಿಲ್ ಬಂದಾದ ನಂತರ ಡಿಸ್ಟಿಕ್ ಹಾಸ್ಪಿಟಲ್ಲು ಡಿಸ್ಟಿಕ್ ಹಾಸ್ಪಿಟಲ್ಲು ಮತ್ತೆ ಒಂದು ಮೆಡಿಕಲ್ ಕಾಲೇಜಿಗೆ ಅಟ್ಯಾಚ್ ಆಗಿದ್ರೆ ಸೆವೆನ್ ಫಿಫ್ಟಿ ಬೆಡೆಡ್ ಇರಬೇಕು ಅಂತ ಹೇಳಿದಾಗ ಯಡಿಯೂರಪ್ಪನವರಿಗೆ ಅವ್ರನ್ನ ಕನ್ವಿನ್ಸ್ ಮಾಡಿ ಇವತ್ತು ಸೆವೆನ್ ಫಿಫ್ಟಿ ಬೆಡೆಡ್ ಹಾಸ್ಪಿಟಲ್ ಆಗಿ ಇವತ್ತು ಈ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಅಪ್ಗ್ರೇಡೇಷನ್ ಮಾಡಿದಂಥವ್ರು ಯಾರು? ಅದಕ್ಕೆ ನೂರು ಕೋಟಿನ ತಂದುಕೊಟ್ಟಂಥವ್ರು ಯಾರು? ಅಪ್ಪಚರಂಜನವರು, ಬೋಪಯ್ಯನವರು. ಅದಕ್ಕೆ ಕ್ರಿಟಿಕಲ್ ಕೇರ್ ಸೆಂಟರು ಸೆಂಟ್ರಲ್ ಗೌರ್ಮೆಂಟಿಂದ ತಂದಿದ್ದು ನಾನು ಸಂಸದನಾಗಿದ್ದಾಗ ಬಂತು. ಕೊಡಗಲ್ಲಿ ಕೋವಿಡ್ ಬಂದಾಗ್ಲೂ ಕೂಡ ಜನರ ಜೊತೆ ನಿಂತವ್ರು ನಾವು. ನೀವಿಂಥದ್ದು ಒಂದು ಯೋಜನೆನ ಹೇಳಿ. ಕೊಡಗಿನಲ್ಲಿರುವಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿರ್ಬೋದು, ಅಲ್ಲಿರುವಂಥ ಇಲ್ಲಿರುವಂಥ ವೆಟರ್ನರಿ ಹಾಸ್ಪಿಟಲ್ಗಳಿರ್ಬೋದು, ಒಂದಾದ್ರೂ ನಿಮ್ತ ನೀವು ನಿಮ್ಮ ಸ್ವಂತ ಶಕ್ತಿಯಿಂದ ಒಂದು ಯೋಜನೆಯನ್ನು ತಂದಿದ್ರೆ ಹೇಳಿ. ನಮ್ಮಲ್ಲಿ ಜಲ್ ಜೀವನ್ ಮಿಷನ್ ಅಲ್ಲಿ phase one, phase two, phase ತ್ರೀನಲ್ಲಿ ಇರುವಂಥ ಲೈನ್ಗಳನ್ನ ಸ್ಟ್ರೆಂಥನಿಂಗ್ ಮಾಡಿದು ಹೊಸ ಪೈಪ್ ಲೈನ್ಗಳನ್ನ ಮಾಡಿ ಪೈಪ್ಗಳನ್ನ ಪೈಪ್ ಲೈನ್ಗಳನ್ನ ಹಾಕಿದ್ರು. ಆದರೆ ಕಾವೇರಿಯನ್ನು ಸೋರ್ಸಿಂಗ್ ಆಗಿಟ್ಕೊಂಡು ಅಥವಾ ಹಾರಂಗಿಯನ್ನು ಸೋರ್ಸಿಂಗ್ ಆಗಿಟ್ಕೊಂಡು ಹೊಸದಾಗಿ ನಾವು ಯೋಜನೆ ತಂದು ಅನ್ಇಂಟರಪ್ಟೆಡ್ ಆಗಿ ನೀರು ಸಪ್ಲೈನ ಕೊಡಬೇಕು ಅಂತಂದ್ರೆ ಬಹುಶಃ ಅದು ಕರಡಿಗುಡ್ಡನ, ಹಾ ಕರಡಿಗುಡ್ಡದಿಂದ ಕರಡಿಗೂಡು ಅಲ್ಲಿಂದ ನೀವೇನ್ ಮಾಡಬೇಕು, ಅಲ್ಲಿಗೆ ಜಾಕ್ವೆಲ್ ಹಾಕಿ ಅಲ್ಲಿಂದ ಕಾವೇರಿಯಿಂದ ನೀರು ತರಬೇಕು. ನೀವು ಅದ್ರ ವಿಚಾರದಲ್ಲಿ ಏನಾದ್ರು ಮಾಡಿರ? ಆಮೇಲೆ ಬರ್ಪೊಳೆ ಕುಶಾಲನಗರದಲ್ಲಿ ಹಾರಂಗಿಯಿಂದಲೇ ನಾವು ಆ ನೀರನ್ನ ಕಾವೇರಿ ಕೋಟದಲ್ಲಿ ಕೊಡ್ತೀವಿ, ಅಲ್ಲಿಂದಲೇ ನೀರು ತಗೊಂಡು ಹೋಗ್ಬೋದು. ಕುಶಾಲನಗರದಿಂದಾಗಿ ಇವತ್ತು ನಮ್ಮ ಅಪ್ಪಚರಂಜನವರು, ಬೋಪಯ್ಯನವರು ಇವರು ಇರ್ಬೇಕಾದ್ರೆ ಇವತ್ತು ಕುಶಾಲನಗರದಲ್ಲಿ ಜಾಕ್ವೆಲ್ ಹಾಕೊಂಡು ಕುಶಾಲನಗರ ಮಾತ್ರ ಅಲ್ಲ, ಸೋಮವಾರಪೇಟೆಗೆ ನಾವು ನೀರು ತಗೊಂಡು ಹೋಗ್ತಿದ್ವಿ. ಕುಶಾಲನಗರದಿಂದಲೇ ಇವತ್ತು ಪಿರಿಯಾಪಟ್ಟಣಕ್ಕೂ ನೀರು ತಗೊಂಡು ಹೋಗ್ತೀವಿ, ಪಿರಿಯಾಪಟ್ಟಣ ಸಿಟಿಗೆ. ನೀವು ಬಂದಾದ್ಮೇಲೆ ಜಲ್ ಜೀವನ್ ಮಿಷನ್ ಅಲ್ಲಿ ಯಾವ ಯೋಜನೆಯನ್ನು ತಂದಿದ್ರಿ?
ಬರ್ಪಳೆದು ಮಾಡಿದ್ರ, ಕರಡಿಗುಡ್ಡದು ಮಾಡಿದ್ರು, ಅಥವಾ ಹಾರಂಗಿನಲ್ಲಿ ಆ ಬ್ಯಾಕ್ ವಾಟರಿಂದಲೂ ನೀರು ತೆಗೆಯುವಂಥದ್ದಕ್ಕೆ ಒಂದು ಯೋಜನೆಯನ್ನು ತಂದ್ರ? ಇಬ್ಬರು ಬಂದ್ರೆ ಓಡಾಡ್ಕೊಂಡು ಇದೀರಿ. ಇದೊಂಥರ ನಿಮಗೇನು ಅಂತ ಹೇಳಿದ್ರೆ ವೀಕೆಂಡಲ್ಲಿ ಇಲ್ಲಿ ಹಾಲಿಡೇ, ವೀಕ್ ಡೇಸಲ್ಲಿ ಬೆಂಗಳೂರಲ್ಲಿ ವ್ಯವಹಾರ. ಇದು ಬಿಟ್ಟರೆ ನೀವೇನು ಮಾಡಿದ್ರಿ? ಸಾಧನೆ ಏನು ಹೇಳ್ತೀರಿ ಕೊಡಗಿನ ಜನಕ್ಕೆ? ಇಲ್ಲಿ ಬರೋದು ಎರಡೆರಡು ಜಾತಿಗಳ ಮಧ್ಯದಲ್ಲಿ ಏನೋ ಸಣ್ಣ ಪುಟ್ಟ ಸಂಘರ್ಷಗಳಾಗ್ತವೆ, ಒಟ್ಟಿಗೆ ಕೂರಿಸಿ ಅದನ್ನು ಸಮಾಧಾನ ಮಾಡೋದು ಬಿಟ್ಬಿಟ್ಟು ಹೊಡೆದಾಡಿಸ್ಕೊಂಡು ನಮ್ಮ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋದು. ಇದು ಬಿಟ್ಟರೆ ಏನಾದರೂ ಮಾಡಿದ್ದೀರಾ? ಇಡೀ ರಾಜ್ಯಾದ್ಯಂತ ಇಂಥದ್ದೇ ವಾತಾವರಣ ಇದೆ. ಇದ್ರ ವಿರುದ್ಧವಾಗಿ ಅವರ ಸಾಧನಾ ಸಮಾವೇಶ ಏನಿದೆ ಅದನ್ನು ಎಕ್ಸ್ಪೋಸ್ ಮಾಡೋದಕ್ಕೆ ನಾವೆಲ್ಲ ಕಡೆನೂ ಕೂಡ ಪತ್ರಿಕಾಗೋಷ್ಠಿಯನ್ನು ನಾವೆಲ್ಲ ಕರೆದಿದ್ದೀವಿ. ಹಾಗೆ ಭಾಳ Siddaramaiah ನವರು ನಾನು ಬಡವರ ಪರ ಹಿಂದ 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 ಅಂತಂದ್ರು, ಹಿಂದ ಅಂತ ಹೇಳ್ಬಿಟ್ಟು ಇವತ್ತು ಅದರಲ್ಲಿ S C P special component programme ಇರ್ಬೋದು, ಟಿ ಎಸ್ ಪಿ ಇರ್ಬೋದು, ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿಗೆ ಬಂದಂತಹ ಕೇಂದ್ರ ಸರ್ಕಾರದಲ್ಲಿ ಮೆಜಾರಿಟಿ ಫಂಡ್ ಬರುತ್ತೆ, ಅದನ್ನೆಲ್ಲ ತಗೊಂಡು ಗ್ಯಾರಂಟಿ ಸ್ಕೀಮಿಗೆ ಹಾಕಿರು. ಇದನ್ನೇ ಇದು ನೀವು ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟಂತದ್ದ ಕೊಡುಗೆನ ನೀವು?